ಇಂದು ಜೂನ್ 30, ಜೂನ್ ತಿಂಗಳ ಕೊನೆಯ ದಿನದ ಈ ಬರಹ ಒಂದು ಅದ್ಭುತ ಬರಹ. ದೇವರ ಅಸ್ತಿತ್ವವನ್ನು ಕುರಿತು ವೈಜ್ಞಾನಿಕವಾಗಿ ಸಿದ್ಧ ಮಾಡುವಂತಹ ಕೆಲವು ಅಂಶಗಳನ್ನು ತಿಳಿಸುವಂತಹ ಬರಹ. ಶಿರೋನಾಮೆ Challenging Facts. Challenging Facts. Disturbed by the ease with which so many were drifting into agnosticism and atheism, an American scientist, Dr. A. Cressy Morrison, wrote a book, Man Does Not Stand Alone. It was published in Reader's Digest and reached millions with its challenging message of respect for the power of Almighty. Here are some excerpts. 1. The slant of Earth, tilted at an angle of 23 degrees, gives us our seasons. If it had not been so tilted, six vapors from the oceans would have moved north and south, piling up continents of ice. Second, if our moon was, say, only 50,000 miles away instead of its actual distance, our tides would be so enormous that twice a day all continents would be submerged. Third, if the crust of the earth had been only 10 feet thicker, there would be no oxygen, without which animal life must die. Had the ocean been a few feet deeper, Carbon dioxide and oxygen would have been absorbed and no vegetable life would exist. Then Dr. Morrison concludes, <laughs> by unwavering mathematical law, we can prove our universe was designed and executed by a great engineering intelligence. ಓಹೋ, ಕೆಳಗಡೆ ಅಂಡ್ರ ಬರಹ, all learning is vain except to know God and serve Him. Guru Nanak. What a wonderful ಒಂದು ಸೈಂಟಿಫಿಕ್ ವೇ ಆಫ್ ಅದ ಇಲ್ಲಿ ಒಂದು ಮಾರ್ಗ, ಒಂದು ಹೇಳಿಕೆ ಇದೆ ಅಂತಂದರೆ, ಚಾಲೆಂಜಿಂಗ್ ಫ್ಯಾಕ್ಟ್, ಒಂದು ಸವಾಲಿನ ಸತ್ಯಾಂಶಗಳಿಲ್ಲಿವೆ, ಸವಾಲಿನ ಸತ್ಯಾಂಶಗಳಿಲ್ಲಿವೆ. ಏನಾಗ್ತದಂದ್ರೆ, ಡಾಕ್ಟರ್ ಎ ಕ್ರೆಸಿ ಮಾರಿಸ್ ಅನ್ನುವಂತಹ ಮಹನೀಯರು, ಆತ ಒಬ್ಬ ಅಮೇರಿಕಾದ ಒಬ್ಬ ಪ್ರಸಿದ್ಧ ವಿಜ್ಞಾನಿ. ಆತ ಸುತ್ತಮುತ್ತಲು ನೋಡ್ತಾನೆ, ಅನೇಕ ಜನರು ಒಂದು ಗೊಂದಲದೊಳಗೆ ಸಿಕ್ಕೊಂಡು ಸಹಜವಾಗಿ ನಿರೀಶ್ವರರಾಗ್ತಾರಂತೆ, ಅಂದರೆ ದೇವರು ಇಲ್ಲ ಅಂಥೇಳಿ, ಹಾಗೂ ನಾಸ್ತಿಕವಾದವನ್ನು ಅವಲಂಬಿಸ್ತಾರೆ, ಅದರತ್ತ ಸಾಕ್ತಾರೆ ಅಂತ ಹೇಳ್ತಾರೆ. ಆವಾಗ ಅವರು ಹೇಳ್ತಾರೆ, ಮನುಷ್ಯ ಒಬ್ಬನ ಇಲ್ಲ, ಒಬ್ಬನ ಏಕಾಂಗಿಯಾಗಿ ನಿಂತಿಲ್ಲ, ಅವನ ಹಿಂದೆ ಮಹಾನ್ ಒಂದು ಶಕ್ತಿ ಇದೆ ಅನ್ನುವಂಥ ಹೇಳುವಂಥ ಒಂದು ಪುಸ್ತಕವನ್ನು ಬರೆದು ಬಿಡ್ತಾರೆ. ಆ ಪುಸ್ತಕದ ಹೆಸರು ಹೇಳಿದ್ನಲ್ಲ, Man Does Not Stand Alone, ಮನುಷ್ಯನೋರ್ವನೇ ಏಕಾಂಗಿಯಾಗಿ ನಿಂತಿಲ್ಲ. ಅದರ ಒಂದು ಸಾರಾಂಶ ಬಹುಶಃ ರೀಡರ್ಸ್ ಡೈಜೆಸ್ಟ್ನಲ್ಲಿ ಪುಸ್ತಕ ವಿಭಾಗ, ಬುಕ್ಸ್ ಸೆಕ್ಷನ್ ಅಂತ ಒಂದು ಬರ್ತಾ ಇತ್ತು, ಈಗೇನು ಗೊತ್ತಿಲ್ಲ, ಈಗೂ ಇರ್ಬೋದು ಇದೆ. ಇದರಲ್ಲೇ ಈ ಬಂದಂಥ ಕೆಲವು ಭಾಗಗಳ ಒಂದು ಉದ್ಧರಣೆಗಳ ಅಲ್ಲೇನಿದೆ ಅಂದರೆ, ದೇವರ ಮಹಾನ್ ಶಕ್ತಿ ಕುರಿತು ಆಹ್ವಾನಿಸುವ ಗೌರವದ ಸಂದೇಶಗಳು ಅಲ್ಲಿವೆ. ಆ ಉದ್ಧರಣಗಳಲ್ಲಿ ಏನಪ್ಪ ಅಂದರೆ, ಈ ಭೂಮಿ 23 ಡಿಗ್ರಿ ಓಲೆದ, ಅದರಿಂದಾಗಿ ಏನಾಗ್ತದೆ, ನಮ್ಗೆ ಬ್ಯಾಸ್ಗೆ ಕಾಲ, ಮಳೆಗಾಲ, ಚಳಿಗಾಲ ಉಂಟಾಗ್ತವೆ. ಒಂದು ವೇಳೆ ಹಾಗೆ ಅದು ಓಲಾಗಿದ್ದರೆ, ಅದು ಬಾಗಿರದಿದ್ದರೆ ಏನಾಗ್ತಿತ್ತು? ಭೂಮಿಯ ಮೇಲೆ ಸಮುದ್ರದಿಂದ ನೀರು ಹೊಕ್ಕು ತಂಪಾಗಿ ಬರೀ ಹಿಮವೇ ತುಂಬಿಡ್ತಿತ್ತಂತ, ಬರೀ ಹಿಮಾನ ತುಂಬಿಡ್ತಿತ್ತು. ಇನ್ನು ಎರಡನೇದ್ದು, ನಮ್ಮ ಚಂದಪ್ಪ ಮೂನ್, ಕವಿಗಳ ಹೃದಯವನ್ನು ಗೆದ್ದಂಥ ಚಂದಪ್ಪ ಇನ್ನೂ ಒಂದಿಷ್ಟು ಮುಂದೆ ಹೋಗಿದ್ರೆ, ಇನ್ನೂ ಒಂದು 50,000 ಮೈಲು ದೂರ ಇದ್ದರೆ ಏನಾಗ್ತಿತ್ತು ಗೊತ್ತಾ? ಏನಾಗ್ತಿತ್ತು ಅಂತಂದ್ರೆ, ಪ್ರತಿದಿನ 2 ಸರಿ ಸಮುದ್ರ ಖಂಡಗಳನ್ನು ಮುಳುಗಿಸ್ಬಿಡ್ತಿತ್ತಂತ. ಅಷ್ಟು ದೊಡ್ಡ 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 ತೆರೆಗಳು ಬಂದು ಬಂದು ಹೋಗ್ತಾ ಇದ್ವಂತ. ಎರಡನೇದ್ದು. ಇನ್ನು ಮೂರನೇದ್ದು, ಈ ಭೂಮಿ ಮೇಲೆ ನಾವು ಕ್ರಸ್ಟ್ ಅಂತೇವಿ, ಪದರು. ಈ ಪದರು ಕೇವಲ 10 ಫೂಟು ಇದ್ದಿದ್ರೆ ಏನಾಗ್ತಿತ್ತು? ಪ್ರಾಣವಾಯುವೇ ಇರ್ತಿರ್ಲಿಲ್ಲಂತ. ಅಂದರೆ ಸಮಸ್ತ ಪ್ರಾಣಿ ವರ್ಗವೇ ಇರುತ್ತಿರಲಿಲ್ಲ, ಮನುಷ್ಯರು ಇರ್ತಿರಲಿಲ್ಲ ಭೂಮಿಯ ಕ್ರಸ್ತು 10 ಫೂಟ್ ಇದ್ದಿದ್ರೆ. ಇನ್ನು ನಾಲ್ಕನೇದ್ದು, ಸಮುದ್ರ ಇನ್ನೂ ಹೆಚ್ಚಿಗೆ ಆಳ, ಎಷ್ಟು ಆಳದ ಅದಕ್ಕಿಂತ ಹೆಚ್ಚಿಗೆ ಆಳ ಆಗಿ ಇದ್ದದ್ದಾದರೆ ಕಾರ್ಬನ್ ಡೈಆಕ್ಸೈಡನ್ನು ಅಲ್ಲಿ ಭೂಮಿ ಮೇಲಿಂದು ಪ್ರಾಣವಾಯುವನ್ನು ಹೀರ್ಕೊಂಡು ಬಿಡ್ತಿತ್ತಂತ ಜಾಸ್ತಿ. ಹೀಗಾಗಿ ಸಸ್ಯವರ್ಗ ಇರೋದು ಭಾಳ ಸಾಧ್ಯವಾಗ್ತಿತ್ತು ಅಂತ ಹೇಳ್ತಾರೆ. ಇವೆಲ್ಲ ಒಂದು ವಾಸ್ತವಿಕ ಸೈಂಟಿಫಿಕ್ ಇವನು ಕಂಡು ಹಿಡಿದಂಥ ಘಟನೆಗಳು. ಅದಕ್ಕೆ ಅದು ತಾವು ತಮ್ಮ ಆ ಪುಸ್ತಕದಲ್ಲಿಯೇ ಇನ್ನೂ ಅನೇಕ ಉದ್ಧರಣಗಳಿರಬೇಕು. ಇವನ್ನು ಕೋಟ್ ಮಾಡ್ಕೋತ ಕೊನೆಗೆ ಅವರು ಬರೀತಾರೆ. ಯಾರು? ಡಾಕ್ಟರ್ ಮಾರಿಸನ್ ವಿಜ್ಞಾನಿ ಹೀಗೆ ನಿರ್ಣಯ ಮಾಡ್ತಾರೆ. ಏನಂತಂದರೆ, ಒಂದು ಈ ಶಾಸ್ತ್ರ, ಗಣಿತ ಮತ್ತು ವಿಜ್ಞಾನ ಶಾಸ್ತ್ರದ ಈ ಅಚಲವಾದ ನಿಯಮಗಳಿಂದ ಏನು ಗೊತ್ತಾಗ್ತಂದ್ರೆ, ಈ ಜಗತ್ತು ಒಂದು ಅಪೂರ್ವವಾಗಿ ರಚನೆಯಾಗಿದೆ. ರಚನೆ ಮಾಡಿ ಅದನ್ನು ನಿರ್ಮಾಣ ಮಾಡಿದ್ದಾರೆ. ಡಿಸೈನ್ಡ್ ಆ್ಯಂಡ್ ಎಕ್ಸಿಕ್ಯೂಟೆಡ್ ಅಂತ ಶಬ್ದ ಬರ್ತದೆ ಇಲ್ಲಿ. ಅಂದ್ರೆ ಅದು ಇದು ಯಾರು ಮಾಡ್ಯಾರ ಹಂಗಾರೆ? ಯಾರೋ ಒಂದು ಅದ್ಭುತ ಶಕ್ತಿಯ ಚೈತನ್ಯ ದೇವರು ಮಾಡಿರಬೇಕು. ಆ ಇಂಜಿನಿಯರಿಂಗ್, ಆ ಶ್ರೇಷ್ಠವಾದ ಇಂಜಿನಿಯರಿಂಗ್ ಜ್ಞಾನವನ್ನು ಅದು ಪಡೆದಿರಬೇಕು ಅಂಥೇಳಿ ತಮ್ಮ ಲೇಖನವನ್ನು ಕನ್ಕ್ಲೂಡ್ ಮಾಡ್ತಾರೆ. ಈಗ ಕೆಳಗಿನ ಬರಹ ಏನು ಹೇಳ್ತಂದ್ರೆ, ದೇವರನ್ನು ಕುರಿತು ದೇವರನ್ನು ಅರಿತು ಸೇವೆ ಮಾಡುತ್ತಾ ಸಾಗೋ, ಉಳಿದೆಲ್ಲ ಕಲಿಕೆಗಳು ವ್ಯರ್ಥ ಅನ್ನುವಂತಹ ಒಂದು ಅಪರೂಪವಾದ ಬೋಧನೆ ಶ್ರೀ ಗುರು ನಾನಕ್ ಅವರಿಂದ ಇಲ್ಲಿದೆ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.